ನೀಡಬೇಕು ಅಂತ ಕೇಳ್ಕೊಳ್ತೀನಿ ಸರ್. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಬರಗೂರು ರಾಮಚಂದ್ರಪ್ಪ ಮಗ.
ಅದೇ ಹೇಳಿದ್ದು, ಖ್ಯಾತ ಸಾಹಿತಿಗಳು ಎಲ್ಲ.
ಹ್ಮ್.
ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಅಂದ್ರೆ ಆಲದ ಮರದ ರೀತಿ ನೀವು ಸಾಹಿತ್ಯದಲ್ಲಾಗಿರ್ಬೋದು, ಕನ್ನಡ ಸಾಹಿತ್ಯದಲ್ಲಿ ಅದ್ಭುತವಾದಂತಹ ಚಿಂತಕರು, ಬರಹಗಾರರು ಅಂತ ಹೆಸರುವಾಸಿಯಾಗಿರುವಂತಹ ನೀವು, ನಿಮ್ಮ ಜ್ಞಾನ ಭಂಡಾರದಲ್ಲಿ ನಮ್ಮ ಪುಟಾಣಿಗೆ ನಿಮ್ಮ ಆಶೀರ್ವಚನ, ಒಂದೆರಡು ಮಾತುಗಳು.
ಅಯ್ಯೋ, ಮಲಗಿಲ್ಲ ಇಲ್ಲ, ಇಷ್ಟೊತ್ತು ಆಡ್ತಾ ಇದ್ಲಲ್ಲ.
ಇಲ್ಲಿ ಆಶೀರ್ವಾದ ಮಾಡುವಂಥದ್ದು ಏನೂ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ. ನಾನು ಕುವೆಂಪು ಅವರ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಹುಟ್ಟಬೇಕಾದ್ರೆ ಯಾವ ಜಾತಿ, ಮತ, ಧರ್ಮ ಯಾವುದೂ ಇರೋದಿಲ್ಲ. ಬೆಳೀತಾ ಎಲ್ಲ ಅಂಟಿಸ್ಕೋತಾರೆ. ಆದರೆ ನಾವು ಹೋಗ್ಬೇಕಾಗಿರೋದು ವಿಶ್ವಮಾನವರಾಗಿ. ಆ ವಿಶ್ವಮಾನವತ್ವ ನೀವು ಯಾರು ಪೋಷಕರಿದ್ದೀರಿ, ಮಕ್ಕಳಲ್ಲಿ ಅದನ್ನು ಬೆಳೆಸಬೇಕು. ಮುಖ್ಯವಾಗಿ ಮುಖ್ಯವಾಗಿ ಮನುಷ್ಯ ಅಂತ ನಾವು ಹುಟ್ಟಿರ್ತೀವಲ್ಲ, ಆದರೆ ಮನುಷ್ಯನ ಒಳಗಡೆ ಮನುಷ್ಯತ್ವ ಇರಬೇಕಾಗಿರುತ್ತೆ. ಈ ಮಗು ನಿಜವಾದ ಅರ್ಥದಲ್ಲಿ ಮನುಷ್ಯತ್ವದ ಒಬ್ಬ ಮಾನವನಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೇನೆ. ಬೆಳೆಸ್ತಾರೆ ಅಂತ ಅಂತ ನಂಬಿಕೆಯಿಂದ. ಇದು ಆಶೀರ್ವಾದ ಅಲ್ಲ, ಇದು ಹಾರೈಕೆ. ಆಶೀರ್ವಾದ ಮಾಡೋಷ್ಟು ದೊಡ್ಡವನಲ್ಲ ನಾನು, ಆದರೆ ಇದು ಶುಭ ಹಾರೈಕೆಗಳು. ಇವತ್ತು ಬೇಕಾಗಿರೋದೇ ಮನುಷ್ಯ ರೂಪಿಗಳಾದ ನಾವು ನಿಜವಾದ ಅರ್ಥದಲ್ಲಿ ಮನುಷ್ಯರಾಗಬೇಕಾಗಿರುತ್ತೆ. ಯಾಕೆಂದ್ರೆ ನಮ್ಮ ಒಳಗಡೆ ನಮಗೆ ಗೊತ್ತಿಲ್ಲದೆ ನಾಯಿ, ನರಿ, ಹುಲಿ, ಚಿರತೆ, ಸಿಂಹಗಳೆಲ್ಲ ಇರುತ್ತವೆ ಒಳಗಡೆ. ಆ ಮೃಗೀಯತೆಯನ್ನ ನಾಶ ಮಾಡಿಕೊಂಡ್ರೆ ನಾವು ನಿಜವಾದ ಮನುಷ್ಯರಾಗ್ತೇವೆ. ಆ ಪ್ರಕ್ರಿಯೆ ಇದೆಯಲ್ಲ, ಅದು ಬಹಳ ಮುಖ್ಯ. ಇವತ್ತು ಹೊಸ ತಂತ್ರಜ್ಞಾನ ಬಂದಿದೆ, ಹೊಸ ಯುಗ ಇದೆ ಅಂತ ಹೇಳಿ ಮಕ್ಕಳನ್ನ ನಾವು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಿದ್ದೇವೆ. ಯಂತ್ರಗಳನ್ನಾಗಿ ಮಾಡೋ ಬದಲು ಮನುಷ್ಯರನ್ನಾಗಿ ಮಾಡಬೇಕಾಗಿದೆ. ಹಾಗಾಗಿ ತಾಯಿ, ತಂದೆ ಮತ್ತು ಪೋಷಕರ ಜವಾಬ್ದಾರಿ ಬಹಳ ದೊಡ್ಡದು. ನಾನು ಹಾರೈಸಬೇಕಾಗಿರೋದು ಮತ್ತು ಏನಾದರೂ ಸಲಹೆ ಇದ್ರೆ ಕೊಡಬೇಕಾಗಿರೋದು ಆ ಪೋಷಕರಿಗೆ. ಆ ಮಗುಗೆ ನಾನು ಹೇಳೋದು ಏನೂ ಅರ್ಥ ಆಗಲ್ಲ. ಅದಕ್ಕೆ ಮುಂದೆ ಎಲ್ಲವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ನಿಜವಾದ ಅರ್ಥದ ವಿಶ್ವಮಾನವತ್ವವನ್ನು ಅದು ಬೆಳೆಸ್ಕೊಳ್ಳೋ ಹಾಗೆ ನೀವು ಬೆಳೆಸಿ ಮತ್ತು ಹಾಗೆ ಬೆಳೀಲಿ ಅದು ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.
ಸರ್, ತುಂಬಾ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಬಂದಿರೋದೇ ನಮ್ಮ ಪುಣ್ಯ ಸರ್ ನೀವು. ಯಾಕಂದ್ರೆ ನೀವು ಅಷ್ಟು ಈಸಿಯಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಹೋಗೋ ವ್ಯಕ್ತಿ ಅಲ್ಲ. ಸೊ ಇದು ನಮ್ಮ ಪುಣ್ಯವೇ ಸರಿ.
ಇವ್ರು ಅವ್ರ ಮನೇಲಿದ್ರಲ್ವಾ ಇವರು?
ಮೇ ಬಿ ಅವಳು
ಯಾರು?
ಸ್ಟೂಡೆಂಟ್ ಇರ್ಬೋದು ಅವರು.
ತುಂಬಾ ಲಕ್ಕಿ ಅನ್ಸುತ್ತೆ. ನಿಮ್ಮ ತತ್ವಗಳ ದಾರಿಯಲ್ಲಿ ಸಾಗ್ಲಿ ಅಂತ ಬ್ಲೆಸ್ಸಿಂಗ್ ಮಾಡಿದ್ದೀರಾ.
ಹ್ಮ್ ಹ್ಮ್ ಅಲ್ಲ, ಗಿರೀಶ್ ಅವ್ರ ಮನೇಲಿದ್ರು ಕಣೆ.
ಧನ್ಯವಾದಗಳು ಸರ್.
ನೋಡಿ.
ಇಲ್ಲಿ ಬರೋದಕ್ಕೆ ಮುಖ್ಯವಾದ ಕಾರಣ ಈ ಪ್ರಿಯದರ್ಶಿನಿ. ಸೊ ಅವರು ಸಾಮಾನ್ಯವಾಗಿ ನನ್ನನ್ನು ಹೀಗೆ ಕಾಡಿಸ್ತಾ ಇರ್ತಾರೆ, ಆಗಾಗ್ಯೇನೆ. ಸೊ ಬೆಂಗ್ ಇಲ್ಲಿ ಮೈಸೂರಿಗೆ ನಾನು ರಂಗಾಯಣದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಾನು ಅಲ್ಲಿಯ ಚಲನಚಿತ್ರೋತ್ಸವದ ಉದ್ಘಾಟನೆಗಾಗಿ ಬಂದಿದ್ದೆ. ಇವರು ನೀವು ಹೇಗಿದ್ರು ಬರ್ತೀರಿ, ಇಲ್ಲಿ ಬಂದೋಗ್ಬೇಕು ಸರ್ ಅಂತ ಹೇಳಿದರು. ನಾನು ಮುಂದೆ ಮತ್ತೆ ಎರಡು ಗಂಟೆಗೆ ಇನ್ನೊಂದು ಕಡೆ ಹೋಗ್ಬೇಕಾಗಿದೆ. ಹಾಗಾಗಿ ಅದರ ಮಧ್ಯೆ ನಾನು ಇಲ್ಲಿ ಬಂದಿದ್ದೇನೆ. ಇವರು ಆತ್ಮತೃಪ್ತಿ ಅಂತ ಟ್ರಸ್ಟ್ ನಡೆಸ್ತಾ ಇದ್ದಾರಲ್ಲ, ಅದರ ಕೆಲಸಗಳಿಗಾಗಿ ಮೆಚ್ಕೊಂಡಂಥವನು ನಾನು. ಹಾಗಾಗಿ ನಾನು ಬರೋಕ್ಕೆ ಇವ್ರ ಕಾರಣ, ಆ ಕಾರಣದ ಜೊತೆಗೆ ಆ ಮಗು ಕಾರಣ. ಯಾಕೆಂದರೆ ಮಗು ಹತ್ರ ಬಂದರೆ ನಾವು ಮಗು ಆಗ್ತೇವೆ ಅನ್ನೋ ನಂಬಿಕೆಯಿಂದ ನನ್ನ ಜೊತೆ ಬಂದಿರೋರು ಇವರು ಮಲ್ಲಿಕಾರ್ಜುನ ಸ್ವಾಮಿ ಅಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರು. ಅವರು ನಟರಾಜ್ ಶಿವು ಅಂತ ಇಲ್ಲೇನೆ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನ ನೋಡಿ, ಅವ್ರಿಗೆ ಬಿದ್ದಷ್ಟು ಚಪ್ಪಾಳೆ ನನಗೆ ಬೀಳಲ್ಲ. ರಾಜ್ಕುಮಾರ್ ಅಂದ ಕೂಡಲೇ ಚಪ್ಪಾಳೆ ಬೀಳುತ್ತವೆ. ಅವರ ಹೆಸರಿನ ಒಂದು ಫಿಲಮ್ ಇನ್ಸ್ಟಿಟ್ಯೂಟ್ನ ಮೈಸೂರಲ್ಲಿ ಇಪ್ಪತ್ತೈದು ವರ್ಷದಿಂದ ನಡೆಸ್ತಿದ್ದಾರೆ. ನನ್ನ ಸಿನಿಮಾಗಳಿಗೆ ಅವರು ಸಹ ನಿರ್ದೇಶಕರು. ನನ್ನ ಜೊತೆ ಇರೋರು ಇವರು ದೀಪಕ್ ಪೂಜಾರಿ ಅಂತ ಹೇಳಿ. ನಾವೆಲ್ಲ ಒಟ್ಟಿಗೆ ಬಂದಿದ್ದೇವೆ. ಮಗುಗೆ ಒಳ್ಳೇದಾಗಲಿ. ನಾನು ಹೇಳಿದ್ನಲ್ಲ, ನಾನು ಆಶೀರ್ವಾದ ಮಾಡೋವಷ್ಟು ದೊಡ್ಡವನಲ್ಲ, ಆಶೀರ್ವಾದ ಮಾಡುವಂಥ ಸ್ಥಾನದಲ್ಲಿಲ್ಲ, ಆದರೆ ಹಾರೈಕೆಯನ್ನ ಮಾಡೋಕ್ಕಷ್ಟೇ ಬಂದಿದ್ದೇನೆ. ಇವ್ರಿಗೆ ಸಂತೋಷ ಆಗಿದೆಯಲ್ಲ, ಅದರಿಂದ ನನಗೂ ಸಂತೋಷ.
ಎಸ್, ಈಗ ಮತ್ತೋರು ಗಣ್ಯರು ನಮ್ಮ ಜೊತೆಗಿದ್ದಾರೆ. ನಮ್ಮ ದಸರಾ ಮೈಸೂರು ದ ಹೆಸರುವಾಸಿಯಾಗಿರೋದು ವಿಶ್ವವಿಖ್ಯಾತ ದಸರಾ ಕಾರ್ಯಕ್ರಮಗಳಿಗೆ. ಇಡೀ ದಸರಾ ಕಾರ್ಯಕ್ರಮದಲ್ಲಿ ಎಂಟರಿಂದ ಒಂಬತ್ತು ದಿನ ಎಲ್ಲೇ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಕವಿಗೋಷ್ಠಿ ಆಗಿರ್ಬೋದು, ಪುಸ್ತಕ ಮೇಳ ಆಗಿರ್ಬೋದು, ಅಚ್ಚುಕಟ್ಟಾಗಿ ವೈಭವೋಪೇತವಾಗಿ ನಡೆಯುತ್ತೆ ಅಂತಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಜಂಟಿ ನಿರ್ದೇಶಕರು ಮಲ್ಲಿಕಾರ್ಜುನ್ ಸರ್ ಇದ್ದಾರೆ. ಪ್ರತಿ ವರ್ಷವೂ ಸಹ, ಪ್ರತಿ ಬಾರಿಯೂ ಸಹ ಅದರ ರೂವಾರಿಯನ್ನ ತಾವು ಕೈಗೆತ್ಕೊಂಡು ಅಷ್ಟು ಅದ್ಭುತವಾಗಿ ಒಂಬತ್ತು ದಿನಗಳ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾರೆ. ಸರ್, ನಿಮ್ಮ ಬಾಯಲ್ಲಿ ಒಂದು ಬೆಸ್ಟ್ ವಿಶಸ್, ಒಂದು ಬ್ಲೆಸ್ಸಿಂಗ್ಸ್ ನಮ್ಮ ಪುಟಾಣಿ, ಒಂದ್ ಎರಡು ಮಾತು.
ಎರಡು ಮಾತಂತ.
ಆ, ಪ್ರಿಯದರ್ಶಿನಿ ಅವರು ಹೇಗೆ ಹೇಳಿದ್ರು ಗುರುಗಳು ನಮಗೂ ಹಾಗೇನೆ. ಆ, ನಮ್ಮ ಮೇಲಿನ ಪ್ರೀತಿಗಾಗಿಯೇ ಇವತ್ತು ಅವರು ಮೈಸೂರಿನಲ್ಲಿ ಇಡೀ ದಿವಸ ನಮ್ಮ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳಿದ್ರು ಕೂಡ ಬಂದಿದ್ದಾರೆ. ಮೊದಲು ನಾನು ಸರ್ ಅವರು ನಮ್ಮ ಜೊತೆಗೆ ಇವತ್ತು ಸಿಕ್ಕಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಪ್ರಿಯದರ್ಶಿನಿ ಅವರ ಅಕ್ಕನ ಮಗು ವೀಕ್ಷಾ, ಆ, ವೀಕ್ಷಾಗೆ ಸರ್ ಹೇಳಿದ ಹಾಗೆ ಆ ಮಗು ವಿಶ್ವ ಪ್ರಜೆಯಾಗಿ ಹುಟ್ಟಿದೆ. ವಿಶ್ವ ಪ್ರಜೆಯಾಗೇ ಬೆಳೆಯೋ ತರ ನಾವು ನೋಡ್ಕೊಳ್ಳೋಣ. ಹಾಗೆ ನೋಡ್ಕೊಳ್ಳಿ ಅಂತ ಮತ್ತೊಮ್ಮೆ ಆ ಮಗುವಿಗೆ ಎಲ್ಲಾ ರೀತಿಯ ಶುಭವನ್ನ ಕೋರ್ತೇನೆ.
ಸಾಮಾನ್ಯವಾಗಿ ಮೇಷ್ಟ್ರು ಯಾರು ಕರೆದ್ರು ಕೂಡ ಹೆಚ್ಚು ಬರೋದೇ ಇಲ್ಲ. ಪ್ರೀತಿ ಇರೋದು ಪ್ರಿಯದರ್ಶಿನಿ ಮೇಲೆ. ಅವ್ ಅವರು ಈ ಕಾರ್ಯಕ್ರಮಕ್ಕೆ ಕರೆದ ತಕ್ಷಣ ಎಲ್ಲೂ ಮಿಸ್ ಮಾಡ್ದೇನೆ ಒಂದು ಐದು ನಿಮಿಷ ಆದ್ರೂ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದಾರೆ. ಸೊ ಹಂಗಾಗಿ ಪ್ರಿಯದರ್ಶಿನಿ ಅವರು ಪ್ರಿಯದರ್ಶನ ಮೇಲೆ ಪ್ರೀತಿಯ ಕಾರಣ ಅಂತ ಅನ್ಸುತ್ತೆ. ಹಂಗಾಗಿ ಆಗ್ಲೇ ಹೇಳ್ದಂಗೆ ಮಗು ಮಗುಗೆ ವೀಕ್ಷ ಆ, ವೀಕ್ಷನ್ಗೆ ಆ, ನಾಮಕರಣ ಫಸ್ಟ್ ಬರ್ತಡೇ ಫಸ್ಟ್ ಬರ್ತಡೇ ಆಗ್ತಿದೆ ವೀಕ್ಷನಿಗೆ. ಶುಭ ಆಗ್ಲಿ. ಸರ್ ಹೇಳ್ದಂಗೆ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ ಪ್ರೋಕ್ಷಟಗಳಿದ್ದಾರೆ, ಹಾಗೆ ಬೆಳೀಲಿ ಅಂತ ಹೇಳ್ತೀನಿ. Thank you.
ಇನ್ನೊಂದು ಮಾತು ಹೇಳಬೇಕು, ಯಾಕೆ ನಾವುಗಳೆಲ್ಲ ಜಾಸ್ತಿ ಮಾತಾಡಲ್ಲ ಅಂದ್ರೆ ಇವರು ಎಲ್ಲರಿಗೂ ಗುರುಗಳು. ಅವ್ರ ಮುಂದೆ ಮಾತಾಡುವಷ್ಟು ಧೈರ್ಯನೂ ಇಲ್ಲ, ಪದಗಳು ಇಲ್ಲ, ಜ್ಞಾನನೂ ಇಲ್ಲ. ಸೊ ಹಾಗಾಗಿ ಅವ್ರು ಮಾತಾಡಿದ್ರೆ ನಾವು ಅ- ಅದೇ ನಮ್ಮ ಪುಣ್ಯ. ಸೊ ಹಾಗಾಗಿ ನಾವು ಮಾತಾಡ್ಲಿಲ್ಲ ಜಾಸ್ತಿ.
ಎಸ್ ಸರ್, ಹಾಗಿದ್ರೆ ತಡ ಮಾಡದೆ ಕೇಕ್ ಕಟ್ಟಿಂಗ್ಗೆ ದಯವಿಟ್ಟು ತಾವೆಲ್ಲರೂ ಭಾಗಿಯಾಗಬೇಕು ಅಂತ ಕೇಳ್ಕೊಳ್ತೀನಿ. ಎಸ್, ಹಾಗೆ ನಮ್ಮ ಪುಟಾಣಿ ವೀಕ್ಷಾ ಕಡೆಯಿಂದ, ಅವರ ಫ್ಯಾಮಿಲಿ ಕಡೆಯಿಂದ ಒಂದು ಸಣ್ಣ ಗೌರವ ಸಮರ್ಪಣೆ ಇದೆ ನಿಮ್ಗೆ, ದಯವಿಟ್ಟು ಅದನ್ನ ಅರ್ಪಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ.
ಮಗು ಪಾಪ ಬೆಳಗಿಂದ ಆಟ ಆಡಿ ಈಗ ಕೇಕ್ ಕಟ್ ನೋಟನೇ ಮಲಗೋಯ್ತಲ್ಲ.
ಹ್ಮ್, ಅದು ಹಂಗೆ ಆಗೋದು.
ಮತ್ತೊಮ್ಮೆ ಜೋರು ಚಪ್ಪಾಳೆ ಬರಬೇಕು ಎಲ್ಲ ಪ್ರೀತಿಯ ವೀಕ್ಷಕರಿಂದ.
ಅದನ್ನೇ ವಾಪಸ್ ಅವ್ರಿಗೆ ಹಾಕ್ತಾರೆ.
ಇಲ್ಲ ಇಲ್ಲ, ಬೇರೆ.
ಅಲ್ಲಲ್ಲ, ಅವ್ರಿಗೆ.
ಹ್ಞೂ.
ಹಾಗೆ ನಮ್ಮ ಹೆಮ್ಮೆಯ ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಲ್ಲಿಕಾರ್ಜುನ್ ಸರ್ ಅವರಿಗೆ, ಸರ್ ಒಂದು ಸಣ್ಣ ಗೌರವ ಸಮರ್ಪಣೆ ನಮ್ಮ ಕಡೆಯಿಂದ. ಕಲಾಮಂದಿರದಲ್ಲಾಗಿರ್ಬೋದು, ಟೌನ್ ಹಾಲ್ ನಲ್ಲಾಗಿರ್ಬಹುದು, ಎಲ್ಲೇ ನೀವು ಅದ್ಭುತವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೋಡ ಬಯಸ್ತೀರಾ, ಖುಷಿ ಪಡ್ತೀರಾ ಅಂತಂದ್ರೆ ಅದಕ್ಕೆ ಮೇಜರ್ ರೂವಾರಿಗಳು ನಮ್ಮ ಮಲ್ಲಿಕಾರ್ಜುನ್ ಸರ್, ಅವರಿಗೆ ಚಪ್ಪಾಳೆ ಬರಬೇಕು.
ಇನ್ನೊಬ್ಬರಿಗೆ.
ಹ್ಮ್.
ಇನ್ನೊಂದು ವಿಶೇಷ ಗುಣ ನಮ್ಮ ಸರ್ದು ಹೇಳಬೇಕು. ಆ, ವ್ಯಕ್ತಿತ್ವ ಅನ್ನೋದು ಯಾವಾಗ ದೊಡ್ಡದಾಗತ್ತೆ ಅನ್ನೋದು ಅವರ ನಡವಳಿಕೆ ಮತ್ತೆ ಇದರಿಂದ. ಇವಾಗ ಸನ್ಮಾನ ಮಾಡ್ಬೇಕಂದ್ರೆ ನಮ್ ಗನ್ಮ್ಯಾನ್ಗೆ ಹಾಕಿ, ಯಾಕಂದ್ರೆ ನಮ್ಮನ್ನ ಕಾವಲು ಕಾಯೋದು ಅವರು. ಸೊ ಅವ್ರು ಫಸ್ಟ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಅವ್ರು ಯಾವಾಗ್ಲೂ ಎಲ್ಲರ ಹೃದಯ ನಿವಾಸಿ ಆಗಿದ್ದಾರೆ.
ಎಸ್, ನಿಮ್ಮೆಲ್ಲರ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ, ಹಾಗೆ ಜೋರು ಚಪ್ಪಾಳೆಯನ್ನ ಹೊಡಿತಾ ಅವರೆಲ್ಲರ ಆಗಮನಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಸರ್ ಕೇಕ್ ಕಟ್ ಮಾಡೋದಕ್ಕೆ ದಯವಿಟ್ಟು ತಾವೆಲ್ಲರೂ ಜೊತೆ ಆಗ್ಬೇಕು ಅಂತ ಕೇಳ್ಕೊಳ್ತೀನಿ.
ಅವ್ರಿಗೊಂದು ಹಾಕ್ಬೇಕಲ್ಲ.
ಗೊತ್ತಿರ್ಲಿಲ್ಲ ನಾಲ್ಕು ಜನ.
ಎರಡು ಸಾವಿರದ ಸಾವಿರದ ಇಪ್ಪತ್ತೈದರಲ್ಲಿ.
ತಂದಿದ್ರು ಇಬ್ರು ಔಟ್ ಆಗಿ ಏನು ಮಾಡೋಕ್ಕಾಗಲ್ಲ ಅದಕ್ಕೆ. ಮೂರು ಜೊತೆ.